ನಮಸ್ಕಾರ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ವ್ಲಾಗಿಗೆ. ಇವತ್ತು ನಾನು ನಿಮಗೆ ಒಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ, ಅದು ಗಾಯತ್ರಿ ತಪೋವನ ಅಂತೇಳಿ. ಇದು ಹುಬ್ಬಳ್ಳಿಲಿಂದ 20 to 25 kilometers ದೂರದಲ್ಲಿ ಐತಿ. ನೀವು ಬೇಕಂದ್ರೆ ಬಸ್ಸಲ್ಲಾದರೂ ಟ್ರಾವೆಲ್ ಮಾಡ್ಬೋದು, ಇಲ್ಲ ಓನ್ ವೆಹಿಕಲ್ ಆದರೂ ತೊಗೊಂಡು ಹೋಗ್ಬೋದು. ನಾವು ಫಸ್ಟ್ ಗುಡಿಗೆ ಎಂಟ್ರ ಆದ್ವಿ ರೀ. ಎಂಟ್ರ ಆದ್ಮ್ಯಾಗ ಮಂಗಳಾರತಿನ ಮಾಡತ್ತಿದ್ರು, ಸಿಕ್ತು ನಮಗೆ. ಮಂಗಳಾರತಿ ಮಾಡ್ಕೊಂಡು ಹಂಗೆ ಸೀದಾ ಪ್ರಸಾದ ಕಡೆ, ಪ್ರಸಾದ ನಡೆಯತ್ತಿತ್ತು. ನಾವು ಬಂದ್ವಿ ಪ್ರಸಾದ ಮಾಡೋಣಂತ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಇತ್ತು ನೋಡ್ರಿ, ಭಾಳ ಚಲೋ ಇತ್ತು ನೋಡ್ರಿ ನೀವು ಪ್ರಸಾದ. ಇದು ಬಾಜಿ ರೀ, ಶಿರಾ, ಆಮ್ಯಾಗ ಉಪ್ಪಿಟ್ಟು, ಅನ್ನ, ಸಾರು, ಉಪ್ಪು, ಆಮ್ಯಾಗ ಲಾಸ್ಟಿಗೆ ಮಜ್ಜಿಗೆ ಕೊಡ್ತಾರೆ ರೀ. ಅದನ್ನು ನಾನು ಈ ಲಾಗ್ ಒಳಗೆ ತೊಗೊಳಕ್ಕಾಗಿಲ್ಲ, ಯಾಕಂದ್ರೆ ಎಲ್ಲ ಲಾಸ್ಟ್. ಬರ್ರಿ, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಪ್ರಸಾದ ಮುಗಿಸಿ ನಾವು ಹೊರಗೆ ಬಂದ್ಕೊಳ್ಳೆ ನನಗೆ ಕಂಡಿದ್ದು ಸಣ್ಣ ಸಣ್ಣ ಮಕ್ಕಳು. ಅಲ್ಲಿ ಅವ್ರ ಸ್ಕೂಲ್ ಐತೆ, ಅಲ್ಲೇ ಸ್ಕೂಲ್ ಅದ ರೀ. ಅವರು ಟಿಫಿನಿಗೆ ಕುಂತಿದ್ರು. ಅವ್ರದ್ದು ಒಂದು ಸ್ವಲ್ಪ ನೋಡಿ ಖುಷಿ ಅನ್ನಿಸ್ತು, ಬರ್ರಿ ಅಂತೇಳಿ ಹಂಗೆ ಮತ್ತು ಆಮ್ಯಾಗ ಅಲ್ಲೊಂದು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಬರ್ರಿ ನೋಡ್ರಿ, ಇದು ಗಾಯತ್ರಿ ದೇವಿದ ತಪೋವನ ಭಾಳ ಚಂದ ಕಟ್ಯಾರ ರೀ. ಆಮ್ಯಾಗ ಭಾಳ ಪ್ರಶಾಂತ ಅನಿಸ್ತೈತಿ ಮನಸ್ಸಿಗೆ. ನೀವು ಒಂದು ಸತ ಇಲ್ಲಿ ಬಂದು ಹೋಗ್ರಿ ಅಂಥೇಳಿ ಸಜೆಸ್ಟ್ ಮಾಡ್ತೀನಿ, ಭಾಳ ಚಲೋ ಇರ್ತೈತೆ ರೀ. ಆಮ್ಯಾಗ ಇದೇನಾರ ಒಂದು 12:30 ಅದು ಒಂದು 12 o'clock 12:30 ಅಂತಂದು ಮಂಗಳಾರತಿ ಮುಗಿಸಿ ಕದ ಹಾಕಿದ್ರಂದ್ರೆ ಒಮ್ಮಕ್ಲೆ 4, 4:30ಗೆ ಓಪನ್ ಆಗ್ತೈತೆ ರೀ ಇದು. ಅವಾಗ ಮಂಗಳಾರತಿ ಮಾಡ್ತಾರೆ ರೀ. ಮತ್ತು ಬಾಗ್ಲ ತೆಗೆದು ಗರ್ಭಗುಡಿದು ದೇವಿದು. ಬರ್ರಿ ಹಂಗೆ ಇದು ಒಂದು ಇಲ್ಲಿ ಹೋಮ ಹವನ ಮಾಡ್ತಾರೆ. ಇಲ್ಲಿ ರೈಟ್ ಸೈಡು ಒಂದು ಐತಿ ಗುಡಿದ, ಲೆಫ್ಟ್ ಸೈಡು ಒಂದು ಐತ್ರಿ. ಇದು ಬರ್ರಿ ಹೋಮ ಹವನದ್ದು. ಇಲ್ಲೊಂದು ತುಳಸಿ ಗಿಡ ಐತಿ ನೋಡ್ರಿ. ಇದು ಒಂದು ಇಲ್ಲೂ ಸಹಿತ ಹೋಮನ ಮಾಡ್ತಾರೆ. ಆಮ್ಯಾಗ ಇನ್ನೊಂದು ಇಲ್ಲೇ ಕನ್ಸ್ಟ್ರಕ್ಟ್ ಮಾಡತ್ತಾರ ಹೋಮ ಮಾಡಕ್ಕಂತ ಹೇಳಿನ. ಬರ್ರಿ, ಇದು ಸೇವಾ ಸಮಿತಿ ಟ್ರಸ್ಟ್ ರೀ. ಆಮ್ಯಾಗ ಸೀದಾ ಅಲ್ಲಿ ಗಣಪತಿ ಗುಡಿ ಐತ್ರಿ. ಆಮ್ಯಾಗ ಇದು ಗಾಯತ್ರಿ ಗುಡಿ ರೀ. ಸೀದಾ ಹಂಗೆ ನಾನೀಗ ಗಣಪತಿ ಗುಡಿಗೆ ಹೋದೆ ರೀ. ಇಲ್ಲೈತೆ ನೋಡ್ರಿ. ಆಮ್ಯಾಗ ಇದು ಗಾಯತ್ರಿ ಗುಡಿ.
ಬರ್ರಿ, ಗಣಪತಿಗೆ ದರ್ಶನ ಮಾಡ್ಕೊಳ್ಳೋಣಂತ. ನೋಡ್ರಿ, ಎಷ್ಟು ಚಂದ ಅದಾನ ಗಣಪ, ಭಾಳ ಲಕ್ಷಣ ಅದಾನ್ರಿ, ಭಾರಿ ಲಕ್ಷಣ ಐತಿ ಮೂರ್ತಿ. ಬರ್ರಿ, ನನಗೆ ಮಾತ್ರ ಇಲ್ಲಿ ಭಾಳ ಮನ್ಸಿಗೆ ಭಾಳ ಪ್ರಶಾಂತ ಅನ್ನಿಸ್ತು ರೀ, ಆರಾಮಿತ್ತು. ನೀವು ಒಂದು full day, one day full spend ಮಾಡ್ಬೋದು ನೀವು ಇಲ್ಲೇ ಬಂದು ಹೋದ್ರಿ ಅಂದ್ರೆ. ಬರ್ರಿ, ನೀವು ವಿಸಿಟ್ ಮಾಡಿರಿ ಅಂತ ಹೇಳ್ತೇನೆ ನಾನು. ಆಮ್ಯಾಗ ಹಂಗೆ ಇಲ್ಲೇ ಬೃಂದಾವನಕ್ಕೂ ಬಂದ್ವಿ ರೀ. ಇಲ್ಲೇ ಗಿಡ ಇತ್ತು, ಚಲೋ ಅನ್ನಿಸ್ತು, ಅದಕ್ಕೆ ಒಂದು ಸ್ವಲ್ಪ ವೀಡಿಯೋ ಒಳಗೆ ತೊಗೊಂಡ್ವಿ. ಇನ್ನು ಮ್ಯಾಗ ಈಗ ಬೃಂದಾವನಕ್ಕೆ ಹೋಗೋಣಂತ. ಹಾಂ, ಇಲ್ಲೈತೆ ನೋಡ್ರಿ ಗುರುಗಳದ ಬೃಂದಾವನ. ಇಲ್ಲೂ ಸಹ ನಾವು ನಮಸ್ಕಾರ ಮಾಡ್ಕೊಂಡ್ವಿ. ಮಾಡಿಕೊಂಡು ಒಂದು ಪ್ರದಕ್ಷಿಣೆ ಹಾಕಿದೆ ರೀ ನಾನು. ಇದೇನಿಲ್ಲ ಅಂದರೂ ಗುಡಿ ಈಗ 24 ವರ್ಷ ಆತಂತ್ರಿ ಸ್ಥಾಪಿಸಿ. ಇವೆಲ್ಲ ನೋಡ್ರಿ, ಇವೆಲ್ಲ ವಸತಿ ಗೃಹಗಳು. ನೀವು ಬೇಕಂದು ಬಂದು ಸ್ಟೇ ಆಗ್ಬೋದು. ಬಟ್ ಗುಡಿಯೊಳಗೆ ಏನಾರು ಫಂಕ್ಷನ್ ಇದ್ರೆ ಅಷ್ಟೇ ಅವ್ರು ಅಲೌ ಮಾಡ್ತಾರಂತ್ರಿ, ಇಲ್ಲ ಅಂತಂದ್ರೆ ಅಲೌ ಮಾಡಂಗಿಲ್ಲ ಅಂತ್ರಿ. ಬರ್ರಿ, ಇಲ್ಲೂ ಒಂದು ಗುಡಿ ಐತಿ, ಇಲ್ಲೂ ಸಹ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಮಾಡೋಣಂತ. ಇಲ್ಲೂ ಸಹ ನಾವೊಂದು ಪ್ರದಕ್ಷಿಣೆ ಹಾಕಿದೆ ಮತ್ತು ದೇವರಿಗೆ. ನೋಡ್ರಿ, ಗುಡಿ ಮಾತ್ರ ಎಷ್ಟು ಚಂದ ಕಟ್ಟಾರಲ್ಲ, ಭಾಳ ಚಂದ ಅನ್ಸತೈತಿ ರೀ. ಆಮ್ಯಾಗ ನಿಮಗೆ ಇಲ್ಲಿ ಬೇಕಂದ್ರೆ ನೀವು ಏನಾರ ಓನ್ ವೆಹಿಕಲ್ ತಂದಿದ್ರೆ ನಿಮಗೆ ಇಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಐತ್ರಿ. ಅಲ್ಲಿ ನೋಡ್ರಿ, ಪಾರ್ಕ್ ಮಾಡ್ರ ಕಾರ ಸದ್ದ. ಆಮ್ಯಾಗ ಇಲ್ಲಿ ಹಂಗೆ ಬಂದು ಕಟ್ಟಿ ಮೇಲೆ ಕುಂತರಿ. ಮತ್ತು ಆಮ್ಯಾಗ ಸ್ಕೂಲ್ ಹುಡುಗರು ಬಂದು ಅವ್ರು ಸಂಜಿನಾಗ ಇದನ್ನು ಮಾಡತ್ತಿದ್ರಿ, ಎಕ್ಸಸೈಸ್ ಮಾಡತ್ತಿದ್ರು. ನೋಡಿದೆ ನೋಡ್ರಿ, ಎಷ್ಟು ಚಂದ ಮಾಡತ್ತಾರ ಎಕ್ಸಸೈಸ್. ಇವ್ರು ಅವ್ರ ಸರ್ ಅಂತ್ರಿ. ಚಂದ ಅಲ್ಲ ರೀ ಸಣ್ಣ ಮಕ್ಕಳು. ನನಗೂ ನಮ್ಮ ಸ್ಕೂಲ್ ಡೇಸ್ ನೆನಪಾತು ನೋಡ್ರಿ. ಆಮ್ಯಾಗ ಇಲ್ಲಿ ಗಾರ್ಡನು ಐತ್ರಿ. ಆಮ್ಯಾಗ ಹೊರಗೆ ಬಂದು ಪ್ಲೀಸ್ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಆಮ್ಯಾಗ ಸಬ್ಸ್ಕ್ರೈಬ್ ಬಟನ್ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಇಲ್ಲೇ ಮುಗಿಸ್ತೇನೆ.